ಗೈಸ್, ಇವತ್ತು ಕ್ರೌಡ್ ಇದೆ ಅಂದರೆ ತುಂಬ ಅಂದರೆ ತುಂಬ ಕ್ರೌಡ್ ಇದೆ. ನೀವು ನೋಡ್ತಿರ್ಬೋದು ಈ ಲೈನ್ ಕ್ಯೂ ಏನಿದೆಯಲ್ಲ ಇದು, ಇಲ್ಲಿಂದ ಹೋಗಿ ಸೀದಾ ನೀವೇನು ವೈಶಾಲಿ ತನಕ ಕ್ಯೂ, ವೈಶಾಲಿ ಎಂಟ್ರಿ ಏನಿದೆಯಲ್ಲ ಅಲ್ಲಿ ತನಕನೂ ಕ್ಯೂ ಇದೆ. ನೀವು ನೋಡ್ತಿರ್ಬೋದು, ಝೂಮಾಗಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಸ್ಟ್ರೈಟ್ ಬರ್ತಾರಲ್ಲ, ಎಲ್ಲಿ ಗೊತ್ತಾ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈ ಜಾಗದಾಗ ಬರ್ತಾರಲ್ಲ, ಇಲ್ಲಿಂದ ಹೋಗಿ ಹಿಂಗೆ ಇಲಾಸಿಂದ ಬರ್ತಿರೋದವರು. ಸುಮಾರು ಈಗಲೇ ಸು ಇನ್ನು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿದೆ ಇವಾಗ ಟೈಮು ಮಧ್ಯಾಹ್ನ. ಈಗಲೇ ಈ ನಾಡಿ ರಶ್ ಇದೆ. ಇನ್ನು ಸಂಜೆ ಮತ್ತು ನೈಟ್ ಇನ್ನೂ ಭಯಂಕರ ರಶ್ ಆಗ್ಬೋದು ಇವತ್ತು. ಒಳಗಡೆ ಕೂಡ ತುಂಬ ರಶ್ ಇದೆ. ಇವತ್ತೇನಿಲ್ಲ ಅಂದರೂ ಒಂದು ಐವತ್ತು ಸಾವಿರ ಜನ ಸೇರುವ ಸಂಭವ ಇದೆ ಗೈಸ್. ಯಾಕಂದರೆ ಈಗಲೇ ಲೈನ್ ಸೀದಾ ಅಲ್ಲಿ ತನಕ ಇದೆ. ನೀವೇನು ಎಂಟ್ರೆನ್ಸ್ ಬರ್ತಿರಲ್ಲ ಇಲ್ಲಿ ಈ ಕಡೆ ವೈಶಾಲಿ ಹತ್ರ ಎಂಟ್ರೆನ್ಸ್ ನೋಡ್ತಿರಲ್ಲ, ಅಲ್ಲಿಂದನೂ ಕ್ಯೂ ಇದೆ. ಅಲ್ಲಿಂದ ಬಂದು ಹಿಂಗಾಸಿಂದ ಹೋಗಿ ಕ್ಯೂ ಇರೋದು, ತುಂಬ ಕ್ಯೂ ಇದೆ ನೋಡಿ ಗೈಸ್. ಇಲ್ಲಿ ನೋಡಿ ಜನಗಳು ಇಲ್ಲಿಂದನೂ ಬರ್ತಿದ್ದಾರೆ. ನಾನು ಝೂಮಾಗಿ ತೋರಿಸ್ತಿದ್ದೀನಿ. ಇಲ್ಲಿಂದ ಕ್ಯೂ ಆಗಿ ಇಲ್ಲಿ ಎಂಟ್ರೆನ್ಸ್ ಇಲ್ಲಿಂದ ಬರ್ತಿರೋದು. ಇನ್ನು ಈ ಕಡೆ ಒಳಗಡೆ ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೀನಿ ಬರ್ರಿ ಇಲ್ಲಿ ಗೈಸ್. ಇಲ್ಲಿ ನೋಡಿ ತುಂಬ ಜನ, ಇಲ್ಲಿ ನೋಡಿ ಅಲ್ಲಿ ಎಷ್ಟು ಜನ ತುಂಬಿದ್ದಾರೆ ಇಲ್ಲಿ. ಕ್ಯೂ ನೋಡ್ಗುರು ಎಷ್ಟೈತೆ. ಇವತ್ತಂತೂ ತುಂಬ ಅಂದರೆ ತುಂಬ ಮಧ್ಯಾಹ್ನ, ಇನ್ನು ಮಧ್ಯಾಹ್ನ ಇವಾಗಲೇ ಇಷ್ಟಕ್ಕೊಂದು ಕ್ರೌಡ್ ಇದೆ. ಇನ್ನು ಸಂಜೆ ಇದಕ್ಕಿಂತ ಡಬಲ್ ಕ್ರೌಡ್ ಆಗುತ್ತೆ. ಇನ್ನು ಮಧ್ಯಾಹ್ನ ನೋಡ್ತಿರ್ತಾರೆ ಈ ವಿಡಿಯೋನ, ಸಂಜೆದು ಒಂದು ಅಪ್ಡೇಟ್ ಕೊಡ್ತೀನಿ.